ಸರ್, ಆ, ತನಿಖೆಗೆ ವಿಚಾರಣೆಗಂತ ನೀವು ಒಳಗಡೆ ಹೋದ್ರಿ, ಆ, ಎರಡು ಗಂಟೆಗಳ ಕಾಲ ವಿಚಾರಣೆ ಮಾಡಿದ್ರು ಕಾಣ್ತದೆ. ಏನಾಯಿತು ಸರ್?
ಅಲ್ಲ, ವಿಚಾರಣೆ ಅಂತ ಅಲ್ಲ, ಇವಾಗ ಹೋಗಿರೋದು ನೋಟಿಸ್ ತಗೊಳ್ಳಿಕ್ಕೆ. ಅಂದರೆ ನಿನ್ನೆಯಿಂದ ಕೆಲವೊಂದು ಮಾಧ್ಯಮದಲ್ಲಿ, ಕೆಲವೊಂದು ಯೂಟ್ಯೂಬಲ್ಲಿ ಜಯಂತ್ ಬಂಧನ, ಜಯಂತ್ ಬಂಧನ ಯಾವ ಅಂತ ಕೇಳ್ತಾಯಿದ್ರು. ಆಗ ನಾನು ಹೇಳಬೇಕಲ್ಲ ಬಂಧನ ಆಯ್ತಾ ಇಲ್ವಾ ಅಂತ. ಒಂದು ಕಡೆಯಿಂದ ನಮ್ಮ ನಮ್ಮೊಂದಿಗಿರುವವರೆಲ್ಲ ತುಂಬ ಟೆನ್ಷನ್ ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಯಾವುದು ಬಂಧನ ಆಗಿಲ್ಲ, ನಾನು ಇದ್ದೀನಿ. ಆದರೆ ಸುಳ್ಳು ಪ್ರಕರಣ ದಾಖಲು ಮಾಡಿದ್ದಾರೆ. ಈ ಒಂದು ಠಾಣೆಗೆ ಬಂದು ಇಲ್ಲ ಪೊಲೀಸವ್ರನ್ನ ಸುಮ್ಮನೆ ಯೂಸ್ ಮಾಡ್ತಾ ಇದ್ದಾರೆ. ಅಂದರೆ ಬ್ರಹ್ಮ ಬ್ರಹ್ಮ ಅವರಿಂದ ಸಬ್ ಇನ್ಸ್ಪೆಕ್ಟರ್ ಬಂದು ಮಹೇಶನ ಮನೆಗೆ ಬಂದು ನಾವೇನ ಅವ್ರನ್ನು ದೂಡಿದ್ರು ತಳ್ಳಿದ್ರು ಅಂತ ಒಂದೇ ಒಂದು ಮಾತು ಒಂದೇ ಒಂದು ಮಾತಲ್ಲೇ ಅವ್ನು ನೋಯಿಸ್ರಾಗಿ ಹೇಳಲಿ ಸರ್. ಎಲ್ಲ ವೀಡಿಯೋ ರೆಕಾರ್ಡ್ ತೆಗಿತಾ ಇದ್ದೀನಿ, ಎಲ್ಲ ತಂದು ಕೊಡ್ತಾ ಇದ್ದೀನಿ ಸರ್. ಅದರ ಪ್ರಕಾರ ಸತ್ಯಾಸತ್ಯ ಹೊರಗೆ ಬರಲಿ ಸರ್, ಜನರಿಗೆ ಗೊತ್ತಾಗಬೇಕು. ಅಂದರೆ ಈ ಒಂದು ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ನಾವು ಹೋರಾಟ ಮಾಡ್ತಾ ಇರುವಾಗ ಅದೇನಂತೇಳಿ ಗುಂಪನ್ನು ಡಿವೈಡ್ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ಮಹೇಶನ್ನು ಜೈಲಿಗೆ ಕರ್ಕೊಂಡು ಹಾಕಿದರೆ ಆ ಇವರು ಇನ್ನೂ ಬರಲ್ಲ, ಅವರು ಬರಲ್ಲ ಅಂದರೆ ಮಹೇಶನ್ನು ಆದಷ್ಟು ಹೊರಗೆ ತರಬಾರ್ದು ಎಂಬ ಉದ್ದೇಶದಿಂದ ಈ ಒಂದು ಪ್ರಕರಣ ದಾಖಲು ಮಾಡಿರೋದು. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಒಬ್ಬರು ನಿಷ್ಠಾವಂತ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಇಲ್ಲಿ ಅಂಥ ದೊಡ್ಡ ಪ್ರಶ್ನೆಯನ್ನು ಮಾಡಿರಲ್ಲ. ಅದೇ ಬ್ರಹ್ಮ ಅವರನ್ನು ಮಾಡಿದರೆ ಅವ್ರು ಬರ್ತಾಯಿದ್ರು, ಕರ್ಕೊಂಡು ಹೋಗ್ತಾರೆ, ಅರೆಸ್ಟ್ ಮಾಡ್ತಾರೆ, ತಿರ್ಗಾ ಜೈಲಂತ ಹಾಕ್ತಾಯಿದ್ರು. ಇದೇ ಕೆಲಸ ಮಾಡ್ತಾರೆ. ಇಂಥ ಕೆಲಸ ಮಾಡಬೇಡಿ. ನಾನು ಹೇಳ್ತಾ ಇರೋದು ಪ್ರತಿಯೊಬ್ಬರ ಮನೆಯಲ್ಲಿ ಹೆಣ್ಣು ಮಕ್ಕಳು ಇರೋದೇ, ಅವರ ರಕ್ಷಕರಾಗಿ ನಾವು ಕೆಲಸ ಮಾಡ್ತಾ ಇರೋದು, ಅವರಿಗೋಸ್ಕರ ಹೋರಾಟ ಮಾಡ್ತಾ ಇರೋದು. ನೀವೇ ಕಾಣ್ಬೋದು ಎಷ್ಟೆಷ್ಟೋ ಕಾಲೇಜೆಲ್ಲ ಆತ್ಮ ಸಾಯ್ತಾ ಇದ್ದಾರೆ, ಅದು ಸತ್ತ ನಂತರ ಕೊಲೆ ಮಾಡ್ತಾ ಇದ್ದಾರೆ, ಆದರೆ ಆತ್ಮಹತ್ಯೆ ಮಾಡ್ತಾ ಇದ್ದಾರೆ. ಇಂಥ ನಿಲ್ಬೇಕಾದ್ರೆ ಇಂಥ ಒಂದು ಸತ್ಯ ಹೊರಬರಬೇಕು. ಇಲ್ಲಿ ಏನಾಗಿದೆ ಸತ್ಯ ಹೊರಬೇಕು. ಅದಕ್ಕೋಸ್ಕರ ಮಹೇಶ್ ನನ್ನ ಮಹೇಶನೊಂದಿಗೆ ನಾವು ಎಲ್ಲರೂ ಕೈ ಹೋರಾಟ ಮಾಡ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ನೀವೆಲ್ಲ ಸೇರಿ ನಮ್ಮನ್ನು ಜೈಲಿಗೆ ಹಾಕೋ ಪ್ಲ್ಯಾನ್ ಮಾಡಿದ್ರೆ ಯಾವ ಯಾವ ಹಂತಕ್ಕೆ ಎಲ್ಲ ಹೋಗ್ತಾ ಇದೆ ಹೋರಾಟ? ಹೋರಾಟ ಮಾಡಲಿಕ್ಕೆ ಆಗ್ತಾಯಿದೋ? ಭಯ ಬೀಳ್ತೀವ? ಆದರೂ ನ್ಯಾಯಪರವಾಗಿದ್ದೀವಿ, ಅದಕ್ಕೋಸ್ಕರ ಧೈರ್ಯವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಾನು ಇವಾಗ ಬಂದಿರೋದೇನಂತ ಹೇಳಿದ್ರೆ, ಅವ್ರು ಕರ್ಕೊಂಡು ಹೋಗಿ ಜೈಲಿಗೆ ಹೋದರೆ ಹೋಗಲಿ, ಒಂದು ನಾಲ್ಕೈದು ಇದ್ದು ಬರೋಣ ಅಂತ ಬಂದಿದ್ದೀನಿ ಸರ್, ಬೇರೆ ಏನಕ್ಕಲ್ಲ.
ಏನಾಯ್ತು?
ಸಂತೋಷವಾಗಿ ಸ್ವೀಕರಿಸ್ತೀನಿ ಆ ಥರ ಏನೈತ್ರೆ.
ಏನು ವಿಚಾರಣೆ ಮಾಡಿ ಸರ್?
ಇಲ್ಲ, ವಿಚಾರಣೆ ಅಂತ ಎಲ್ಲ ಎಲ್ಲ ನಾವು ಮಾತಾಡಿದ್ದೀವಿ, ಎಲ್ಲ ವಿಷಯವನ್ನು ಹೇಳಿದ್ವಿ. ಮತ್ತು ಅವನು ಹೇಳಿದೆ ಸಿ ಸಿ ಡಿ ಎಲ್ಲ ತೆಗೆದು ನೋಡಿ ಅಂತ, ಅದನ್ನು ನಾನು ತಂದು ಕೊಡ್ತೀನಿ ಅಂತೇಳಿ ತಂದು ಕೊಡ್ತೀನಿ, ಎಲ್ಲ ನೋಡಿ ನೋಡಿ ನೀವು ಏನು ಬೇಕಾದ್ರೆ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಿದ್ವಿ. ನಾವು ಇದನ್ನು ಅದರ ವಿಷಯವಾಗಿ ಮಾಡ್ತೀವಿ. ಮುಂದಿನ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಲೋಕಾಯುಕ್ತಕ್ಕೆ ಹೋಗ್ತೀನಿ, ತನಿಖೆ ಆಗಬೇಕು. ಸತ್ಯ ಹೊರಗೆ ಬಂದರೆ ನನ್ನ ಇದನ್ನು ಕ್ಲಿಯರ್ ಮಾಡಲಿಕ್ಕೆ ಆಗೋದು.
ಸರ್
ಅದಕ್ಕೋಸ್ಕರ ನಾನು ದೂರ ಲೋಕಾಯುಕ್ತ ದೂರು ಕೊಡ್ತೀವಿ ಸರ್. ನಾನು
ಸರ್ ನೀವು ನಾಪತ್ತೆ ಆಗಿದ್ದೀರಾ, ಓಡೋಗಿದ್ದೀರಾ ಅಂತ ಎಲ್ಲ ಟಿ ವಿಯಲ್ಲಿ ಬರ್ತಾ ಇತ್ತು. ಏನು ಹೇಳ್ತೀರಾ ಸರ್ ಇದಕ್ಕೆ?
ಸರ್, ಮಹೇಶನ್ನ ಅವತ್ತು ಬಂಧನ ಆದ ನಂತರ ನಮ್ಮ ಒಂದು ಹೋರಾಟಗಾರರು ಒಟ್ಟಿಗಿರುವವರು ಅವ್ರನ್ನ ಜೈಲಿಗೆ ಹಾಕುವಾಗ ಯಾವ ರೀತಿಯಲ್ಲಿ ಮಾನಸಿಕವಾಗಿ ನೋವಿರುತ್ತಂತ ಎಲ್ಲರಿಗೂ ಗೊತ್ತಿರ್ಬೋದು. ಆದರೆ ಅಂಥ ಸಂದರ್ಭದಲ್ಲಿ ನಾನು ಮೊಬೈಲೊಂದು ಚಾರ್ಜ್ ಇಲ್ಲ, ಚಾರ್ಜಿಗೆ ಇಟ್ಟಿರಲಿಲ್ಲ ನಾನು, ಬೇಡ ಇದೇನು ಏನಕ್ಕೆ ಅಂತೇಳಿ. ಆ ಮಾರನೇ ಹತ್ತು ಗಂಟೆ ತನಕ ಇದ್ದೆ. ಟಿ ವಿ ನೈನವರಿಗೊಂದು ಇಂಟ್ರ್ಯೂ ಕೊಟ್ಟಿದ್ದೆ, ಕೊಟ್ಟು ನಾನು ನನ್ನವರಿಗೆ ಹೋದೆ. ಆವಾಗ not reachable, ಒಂದು ಕಡೆ ಹೋಗ ಕರೆಂಟ್ ಇರಲ್ಲ, ನಾನು ತಲೆ ಕೆಡಿಸಿಲ್ಲ, ಚಾರ್ಜೇ ಮಾಡಲಿಕ್ಕೆ ಹೋಗಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸೈಲೆಂಟ್ ಆಯ್ತು. ಮತ್ತು ಸಾಯಂಕಾಲ ಆನ್ ಮಾಡಿದ್ವಿ, ಚೆನ್ನಾಗಿತ್ತು ಸರ್. ಯಾರು ಯಾರೋ ಅಕಸ್ಮಾತ್ ಒಂದು ಕರೆ ಮಾಡುವಾಗ ಸ್ವಿಚ್ ಆಫ್ ಇತ್ತು, ಅದಕ್ಕೆ ಹೇಳ್ತಾ ಇದ್ದಾರೆ, ಬೇರೆ ಏನಿಲ್ಲ ಸರ್.
ಸರ್, ಈಗ ಆ, ಬುರುಡೆ ಪ್ರಕರಣದಲ್ಲಿ ಭೀಮಾ ಎಲ್ಲ ಬಾಯಿ ಬಿಟ್ಟಿದ್ದಾನೆ, ಅವರಿದ್ದಾರೆ ಇವರಿದ್ದಾರೆ ಅಂತ ಹೆಸರು ಹೇಳ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಎಸ್ ಐ ಟಿ ಅವರು ಎಸ್ ಐ ಟಿ ಅವರು ಈ ಮಾಧ್ಯಮದವರಿಗೆ ಈ ಮಾಹಿತಿಯನ್ನು ಕೊಟ್ಟಿರ್ತಾರೆ ಸರ್? ಕೊಡ್ಬೋದಾ ಸರ್?
ಎಸ್ ಐ ಟಿ ಅವರು ನೂರಕ್ಕೆ ನೂರು ಪರ್ಸೆಂಟ್ ಯಾವುದೇ ಸುದ್ದಿಯನ್ನು ಮಾಧ್ಯಮವರಿಗೆ ಕೊಟ್ಟಿರಲ್ಲ. ಆದರೆ ಇನ್ನಿವಾಗ ಎಸ್ ಐ ಟಿ ಅಧಿಕಾರಿಯವರು ಸ್ವಲ್ಪ ಅದನ್ನು ಜಾಗ್ರತೆ ವಹಿಸಬೇಕಾಗತ್ತೆ. ಯಾರು ಇದರಲ್ಲಿ ಏನೋ ಮಾಹಿತಿ ಕೊಡ್ತಾ ಇದ್ದಾರಾ ಇಲ್ವಾ ಅಂತ. ಇದು ಸತ್ಯ ಹೊರ ಬರಬೇಕು.
ಹ್ಞೂ ಹ್ಞೂ
ಅದು ಸುಳ್ಳು ಇದೇನೋ ಆ ಸತ್ಯಕ್ಕೆ ದೂರವಾದ ಸುದ್ದಿಯನ್ನು ಸುದ್ದಿ ಮಾಡ್ತಾ ಇದ್ದಾರಾ ಎಲ್ಲ ಒಂದು ತನಿಖೆ ಮಾಡಬೇಕಾಗತ್ತೆ. ಈ ಥರ ಸುದ್ದಿ ಬರುವಾಗ ಎಸ್ ಐ ಟಿ ಅವರಿಗೆ ಕೇಳ್ಬೋದು, ನೀವು ಯಾವ ಆಧಾರ ಮೇಲೆ ಮಾಡ್ತಾ ಇದ್ದೀರಾ, ಯಾರು ನಿಮಗೆ ಮಾಹಿತಿ ಕೊಟ್ಟಿರೋದು, ಯಾವುದೋ ಒಂದು ಮೂಲ ಅಂತ ಆ ಥರ ಹೇಳ್ಬಾರ್ದು. ಈ ಒಂದು ವಿಷಯ ತನಿಖೆ ಆಗೋದು ದೊಡ್ಡ ವಿಷಯ, ಸಣ್ಣ ವಿಷಯ, ವಿಶ್ವ ನೋಡು ವಿಶ್ವ ನೋಡ್ತಾ ಇದೆ. ಅಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಈ ಒಂದು ಹೋರಾಟಕ್ಕೆ ಕೈ ಜೋಡಿಸ್ಬೇಕು. ಅದೇನು ಆ ಸತ್ಯ ಅಡಗಿದೆ, ಆ ಸತ್ಯನ ಹೊರಗೆ ತರುವ ಕೆಲಸ ಮಾಡಬೇಕು. ಸತ್ಯದ ಮೇಲೆ ಬಂಡೆ ಮೇಲೆ ಬಂಡೆ ತಂದು ಹಾಕುವ ಕೆಲಸವನ್ನು ಮಾಡಬಾರ್ದಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.
ಸರ್, ಈಗ ನಿಮ್ಮ ನೀವು ಹೂತಾಕಿರುವಂಥ ಒಂದು ಡೆಡ್ ಬಾಡಿ ನೋಡಿದ್ದೀನಿ ಅಂತ ಹೇಳಿದ್ದೀರಾ, ಅದು ಎಸ್ ಐ ಟಿಗೆ ಕಂಪ್ಲೇಂಟ್ ಬೇರೆ ಕೊಟ್ಟಿದ್ದೀರಾ.
ಹೌದು ಹೌದು.
ಅದು ವಿಚಾರಣೆ ಬಗ್ಗೆ ಏನಾದರೂ ಎಸ್ ಐ ಟಿ ಕಡೆಯಿಂದ ಏನಾದರೂ ಮಾಹಿತಿ ಬಂದಿದೆಯಾ ಸರ್?
ಇಲ್ಲ ಸರ್, ಇನ್ನೂ ಬಂದಿಲ್ಲ. ನಾನು ಅದನ್ನು ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡೋಣ, ಬರುವಾಗ ಹೋಗಿ ಸಹಕಾರ ಕೊಡ್ತೀನಿ ಸರ್.
ಸರ್, ಈಗ ಎಸ್ ಐ ಟಿ ಕಾರ್ಯಾಚರಣೆ ಯಾವ ಥರ ನಡೀತಾ ಇದೆ, ಈಗ ಏನಾಗ್ತಾ ಇದೆ ಅಂತ ಏನಾದರೂ ಮಾಹಿತಿ ಇದೆಯಾ ಸರ್?
ಇಲ್ಲ, ಏನಿಲ್ಲ ಸರ್, ಅದು ಹೆಚ್ಚಿನ ಮಾಹಿತಿ ಇಲ್ಲ ಸರ್ ನನಗೆ.
Okay, thank you sir.